ಮರು ಎಣಿಕೆ ಸಾಧ್ಯ ಇಲ್ಲ ಸರ್.
ಹ್ಮ್.
ಮರು ಎಣಿಕೆ ಮತ್ತೊಮ್ಮೆ ಆಗೋದು ಸಾಧ್ಯ ಇಲ್ಲ, ಈಗ ಆಗೋಗಿದೆ.
ನೋಡೋಣ ಆಮೇಲೆ ಮರು ಎಣಿಕೆ ಆಗತ್ತ, ಇನ್ನೇನಾಗುತ್ತೆ.
ಹಾಂ.
ಸುಪ್ರೀಂ ಕೋರ್ಟ್ಗೆ ಅವರು ಹೇಳಿದ್ದಕ್ಕೆ ನಡ್ಕೊಂಡಿದಾರ, ಅವ್ರನ್ನೇನಾದ್ರು ಧಿಕ್ಕರಿಸಿದಾರೆ ಇದ್ರಲ್ಲಿ ಎಲ್ಲ ಅವ್ರು ತಿಳ್ಕೊತಾರೆ
ಹ್ಞೂ. ಹ್ಞೂ.
ಬಟ್ ನಿಮ್ಮ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ದಾರೆ ನೀವು?
ಅಲ್ವಾ?
ಮತ್ತೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ.
ಮಾಡಿದ್ವಿ ಎಲ್ಲ ಅಬ್ಜೆಕ್ಷನ್.
ಸರ್, ವೋಟ್ಸ್ ಏನಾದ್ರು ವೇರಿಯೇಷನ್ ಆಗಿತ್ತು
ವೋಟ್ಸ್ ವೇರಿಯೇಷನ್ಸ್ ಎಲ್ಲ EVM ಅಲ್ಲಿ ಆಗ್ಲಿಲ್ಲ.
ನೀವು ಅಬ್ಸರ್ವ್ ಮಾಡ್ದಂಗೆ?
ಕೆಲವು ಒಂದೆರಡು ಇದು ಸ್ವಲ್ಪ ಐದಾರು ಓಟು ಪೋಸ್ಟಲ್ ಬ್ಯಾಲೆಟ್ಸ್ ಅಲ್ಲಿ ಬಂತು.
ಪೋಸ್ಟಲ್ ಬ್ಯಾಲೆಟ್.
ಅದೇನು ನಾಮಿನಲ್ ಆಗ್ತದೆ, ಹ್ಯೂಮನ್ ಎರರ್. ಬಟ್ ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದೀನಿ 17 ಇಯರ್ಸ್ ಏನಾಗುತ್ತೆ, ಒಂದೊಂದು ಊರಲ್ಲಿ ಒಂದೇ ಸೈಡು 600-700 ಓಟ್ ಬಿದ್ದೋಗುತ್ತೆ.
ಹ್ಞೂ.
ನಮ್ಗೆ ಹೇಳಿದ್ದೆ ಹೌದು, ಒಬ್ಬೇ ವ್ಯಕ್ತಿಗೆ ಮಾಬ್ ವೋಟಿಂಗ್ ಆಗ್ಬಿಟ್ಟಿರುತ್ತೆ.
ಮಾಬ್ ವೋಟಿಂಗ್, ಮಾಬ್ ವೋಟಿಂಗ್.
ಅವಾಗ ಸಿಗ್ನೇಚರ್ಸ್ 400 ಇರುತ್ತೆ, ಓಟು 450 ಆಗ್ಬಿಟ್ಟಿರುತ್ತೆ. ಅದನ್ನ ಚೆಕ್ ಮಾಡಬೇಕು. ಆಮೇಲೆ ಮಾಕ್ ಪೋಲ್ಸ್ ಸಾಕಷ್ಟು ಕಡೆ ಇರೇಸ್ ಆಗಿರಲ್ಲ, ಮಾರ್ಜಿನ್ ಕಡಿಮೆ ಇತ್ತಲ್ಲ, ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದ್ದೆ. ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ. ಇನ್ನು ನಮ್ಗೆ ಏನೇನು ಕಹಿ ಅನುಭವಗಳಾಯ್ತು ಅದೆಲ್ಲ ತಿಳಿಸ್ತೀವಿ ಸುಪ್ರೀಂ ಕೋರ್ಟ್. ನಾನು 24th ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ.
ಹ್ಞೂ.
ಹೋರಾಟ ಅಂದ್ರೆ ನಾನು MLA ಆಗ್ಬೇಕು, ಇವ್ರನ್ನೆಲ್ಲ ಇದೆ ಈ ತರ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ, ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು. ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗ್ಬಾರ್ದು.
ಒಳಗಡೆ ಏನಾದ್ರು ಗೊಂದಲಗಳು ಸೃಷ್ಟಿ ಆಯ್ತು?
ಸಣ್ಣ ಪಣ್ಣ ಸಣ್ಣ ಪುಟ್ಟ
ಹಿನ್ನಡೆ ಆಯ್ತು ಅಂತ ಅನ್ಸ್ತಾ
ಏನಕ್ಕೆ ಹಿನ್ನಡೆ? ನಾನು ಸೋತಿರೋನ್ಗೆ ಯಾವ್ದು ಹಿನ್ನಡೆ? ಸೋತಿದ್ನಲ್ವಾ, ಇನ್ಯಾವ್ದು ಹಿನ್ನಡೆ?
ನಮ್ಮ ಡಿಮ್ಯಾಂಡ್ ಫುಲ್ಫಿಲ್
ಡಿಮ್ಯಾಂಡ್ ಅಂತೂ ಫುಲ್ಫಿಲ್ ಆಗ್ಲಿಲ್ಲ, ಸ್ಟಿಲ್ ಡೌಟಲ್ಲಿ ಇದೆ. ನೀವು ನಾನು ಮೊದಲು ಮಾತಾಡ್ತಾ ಇದ್ದಿದ್ದು ನೀವು ಕೇಳಿಸ್ಕೊಂಡಿದ್ರಿ, ಇಷ್ಟೇ ಹೇಳ್ತಾ ಇದ್ದಿದ್ದು, ಈಗಲೂ ಅದೇ ಹೇಳ್ತೀನಿ.
ನಿಮ್ಮ ಇನ್ಮೇಲೆ ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ರು ಸರ್ ಶಾಸಕರು.
ಒಳ್ಳೇದು, ನಾನು ಅವ್ರ ಬಗ್ಗೆ ಗೌರವದಿಂದ ಮಾತಾಡಿದ್ರೆ ಮಾತಾಡ್ಬೇಕಾಗುತ್ತೆ ಅಷ್ಟೇ ಅಲ್ವಾ? ನೋಡಿ, ಅಷ್ಟು ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ, ಅವ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳೋಣ ಅಲ್ವಾ?
2.5 ವರ್ಷ ಮುಂಚೆ
ಗೆದ್ದಿದ್ರು ನಂಗೆ ಅವರು ಮಾತಾಡೋ ಹಾವಭಾವದಲ್ಲಿ ಕಂಗ್ರ್ಯಾಚುಲೇಷನ್ ಹೆಂಗೆ ಹೇಳಕ್ಕಾಗುತ್ತೆ ಅಲ್ವಾ? ಟಿಟ್ ಫಾರ್ ಟ್ಯಾಟ್ ಜೀವನ ಅಂದ್ರೆ.
ಇವತ್ತಲ್ಲ ನೀವು ಹೇಳ್ತೀರಿ, ಇವತ್ತಿಂದಲ್ಲ ರಿಸಲ್ಟ್, ಇವತ್ತಿನ ರಿಸಲ್ಟ್.
ಇವತ್ತು ಅವ್ರ ಗೌರವ ನೀವ್ ಹೇಳಿದ್ರಲ್ಲ, ಗೌರವದಿಂದ ಮಾತಾಡಿದ್ರು, ಅವ್ರ ಬಗ್ಗೆ ಮಾತಾಡಲ್ಲ ಅಂದಿದ್ದಕ್ಕೆ
ಸರ್, ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ.
ಸನ್ಮಾನ್ಯ ಮಂಜುನಾಥ್ರವರಿಗೆ.
ಮಂಜುನಾಥ್ ಗೌಡ್ರ ಬಗ್ಗೆ ಯಾವುದೇ ರೀತಿ ಅವ್ರು ಏನೇ ಮಾತಾಡಿದ್ರು.
ಮಂಜುನಾಥ ಗೌಡ್ರು.
ಸನ್ಮಾನ್ಯ ನಂಜೇಗೌಡ್ರೆ, ಸನ್ಮಾನ್ಯ ಶಾಸಕರೇ, ನಿಮ್ ಬಗ್ಗೆನೂ ಗೌರವ ಇದೆ, ನಿಮ್ ಬಗ್ಗೆನೂ ಕೆಟ್ಟದಾಗ ನಾವು ಮಾತಾಡಲ್ಲ. ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ
ರೈಟ್, ಓಕೆ ಸರ್.
ಅಲ್ವಾ? ನೋಡಿ, ಯಾವಾಗ್ಲೂ ಹಿಂಗೆ ಇದ್ದೀನಿ, ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ನಾನು, ಇನ್ನೂ ನಗ್ತಾರೆ ನೀವು, ಹಂಗೆ ಇರ್ತೀನಿ.
ಹಿಂಗೆ ಇರ್ಬೇಕು ಸರ್, ಖುಷಿಯಾಗಿ.
ಈ ರಾಜಕೀಯ ನನ್ನ ಜೀವನ ಅಲ್ಲ ಅಲ್ವಾ?
ಹೌದು ಸರ್,
ಏನೋ ಕಳ್ಕೊಂಡಂಗೆ ಅದೆಲ್ಲ
ಖಂಡಿತ. ಆದರೆ ಎಲ್ಲ ಬೇಸರ ಆಗ್ತಾ ಇದೆ ಅಂತ ಅನ್ಸುತ್ತಾ ಸರ್?
ಬೇಸರ ಇದ್ದ ಥರ ಇದ್ದೀನಿ ನಾನು. ಈಗ ಹೋಗ್ತೀನಿ ನೋಡಿ, ಊರು ಜನ ಹುಡುಗರೆಲ್ಲ ಕರ್ಕೊಂಡು ಒಳ್ಳೆ ಪಾರ್ಟಿ ಮಾಡಿ ಊಟ ತಿಂದು ಮಕ್ಕಳ ಜೊತೆ ಬೆಳಗ್ಗೆ ಆಡ್ತೀನಿ, ಕೆಲಸಗಳು ಮಾಡಿ ನಿಮ್ ಮುಂದೆ ಬರ್ತೀನಿ, ನಿಮ್ಗೂ ಒಂದಿನ ಟೀ ಪಾರ್ಟಿ ಇಟ್ಕೊತೀನಿ, ನಿಮ್ಗೂ ಎಲ್ಲ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಂತ ಹೇಳ್ಕೊಡ್ತೀನಿ.
ಇಲ್ಲ ಸರ್. ಹಾಂ ಹಾಂ, ಖಂಡಿತ.
ಅದು ಏನ ಕಾಣಿಸ್ತದ ಬೇಜಾರಂದ ನನ್ನಲ್ಲಿ?
ಇಲ್ಲ ಇಲ್ಲ ಸರ್.
ಹಾ.
ಕಾಣಿಸ್ತಾ ಇಲ್ಲ ಸರ್.
ಬನ್ನಿ.